ಮಹಿಷ ದಸರಾ
ಅಂತ ಹುಚ್ಚರಿದ್ದಾರೆ, ಮೊದಲು ಇದ್ದರು, ಈಗಲೂ ಇದ್ದಾರೆ. ಅದೊಂದು ರಾಕ್ಷಸಿ ವಂಶ, ಅದಕ್ಕೋಸ್ಕರ ರಾಕ್ಷಸನನ್ನು ಪೂಜೆ ಮಾಡ್ತಾರೆ. ಯಾರು ಮನುಷ್ಯರಂತಾಗಿದ್ದಾರೆ ಅವರು ರಾಕ್ಷಸನನ್ನು ಪೂಜೆ ಮಾಡೋದಿಲ್ಲ. ರಾಕ್ಷಸಿ ವಂಶ ಬಂದಾಗ ರಾಕ್ಷಸನನ್ನೇ ಪೂಜೆ ಮಾಡಬೇಕು. ಅದು ಕಾಲದಲ್ಲಿ ನಡ್ಕೊಂಡು ಬಂದಿರೋದು, ಅದು ಮಾಡ್ತಾ ಇದ್ದಾರೆ.
ಈ ಭಗವಾನ್ ಅಲ್ಲ, ಈಗ
ರಾಕ್ಷಸ ಮತ್ತೆ ಒಂದು ದಿವಸ ನಾಶ ಆಗ್ತಾನಲ್ಲ.
ಭಗವಾನ್ ಹೇಳಿದ್ದಾರೆ ಹಿಂದೂ ಧರ್ಮ ಅಂತ, ಹಿಂದಕ್ಕೆ ಹೋಗುವ ಧರ್ಮ,
ಭಗವಾನ್ ಮತ್ತೆ
ಅವನು ಹಿಂದಿನಿಂದಲೂ ಹುಚ್ಚು ಹುಚ್ಚು ಮಾತಾಡ್ತಾ ಇದ್ದ,
ಅದು ಬ್ರಾಹ್ಮಣರ ಧರ್ಮ.
ಧರ್ಮ.
ಒಟ್ಟು ಒಟ್ಟು ಮಾತಾಡ್ತಾ ಇದ್ದಾನೆ. ಅವನು ಎಲ್ಲಿ ಹುಟ್ಟಿದ ಅಂತ ಅವನಿಗೆ ಗೊತ್ತಿಲ್ಲ, ಅವನ ಅಪ್ಪ ಅಮ್ಮ ಯಾರು ಅಂತ ಅವನಿಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಈ ಮಾತನ್ನು ಮಾತಾಡ್ತಾನೆ ಅವನು. ಅವನ ಅಪ್ಪ ಅಮ್ಮ ಪಾಪ ಇವನು ಒಳ್ಳೇದಾಗಲಿ ಅಂತ ಭಗವಾನ್ ಅಂತ ಹೆಸರಿಟ್ಟಿದ್ದಾರೆ. ಇವನು ರಾಕ್ಷಸಿ ದೃಷ್ಟಿಯಲ್ಲಿ ಇವನು ಯೋಚನೆ ಮಾಡ್ತಾ ಇದ್ದಾನೆ ಅಂತ ನಡೀತಾ ಇದ್ದಾನೆ ನಮ್ಮ ದೇಶದಲ್ಲಿ. ಅದಕ್ಕೆ ಹೇಳಿದ್ದು, ರಾಕ್ಷಸರು ಇದ್ದರು, ಸಜ್ಜನರು ಇದ್ದರು. ಕೊನೆಗೆ ಗೆಲುವಾಗಿರೋದು ಸಜ್ಜನರಿಗೆ, ರಾಕ್ಷಸರಿಗೆ ಆಗಲಿ.
ಈಗ ಸಿದ್ದರಾಮಯ್ಯ ಅವರ ವಿರುದ್ಧ FIR ಕೂಡ ಆಗಿದೆ.
ಅದು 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 ರಾಜಕೀಯ, ಅದರ ಬಗ್ಗೆ ಮಾತಾಡ್ತಾರೆ.
ಆದ್ರೆ ರಾಜಕೀಯ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.